ನಮಸ್ಕಾರ ರೀ ಎಲ್ಲರಿಗೂ. ನಾನಿವತ್ತು ಕರ್ನಾಟಕದಲ್ಲಿರುವ ಒಂದು ಐತಿಹಾಸಿಕ ಹಾಗೂ ಧಾರ್ಮಿಕ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ. ಈ ಸುಪ್ರಸಿದ್ಧ ಪುಣ್ಯಕ್ಷೇತ್ರವು ಹಿಂದೂ ಧರ್ಮದ ಪವಿತ್ರ ಧಾರ್ಮಿಕ ಕ್ಷೇತ್ರವಾಗಿದೆ. ಅದು ಯಾವುದಪ್ಪ ಅಂತಂದ್ರೆ, ಈ ಕ್ಷೇತ್ರ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹನುಮನಹಳ್ಳಿಯಲ್ಲಿ ಬರ್ತೈತಿ. ಇದು ಗೊತ್ತಾಯ್ತಲ್ಲ, ನಾನು ಇವಾಗ ಅಂಜನಾದ್ರಿಗೆ ಹೋಗ್ತಾ ಇದ್ದೀನಿ. ಈ ಹನುಮನಹಳ್ಳಿ ಕ್ಷೇತ್ರ ಏನೈತಲ್ಲ, ರಾಮಾಯಣದ ಕಾಲದ ಪೌರಾಣಿಕವಾದ ಒಂದು ಹಿನ್ನೆಲೆಯನ್ನು ಒಳಗೊಂಡಿದೆ. ಇದಕ್ಕೆ ಮೊದಲು ಕಿಷ್ಕಿಂಧ ಎಂಬ ಹೆಸರಿನಿಂದ ಕರಿತಿದ್ರಂತ. ಮತ್ತು ಹಂಗೆ ರಾಮಾಯಣ ಕಾಲದಲ್ಲಿ ಈ ಒಂದು ಕ್ಷೇತ್ರ ಏನೈತಲ್ಲ, ವಾಲಿಯ ರಾಜಧಾನಿ ಕೂಡ ಆಗಿತ್ತಂತ. ಅಂಜನಾದ್ರಿ ಬೆಟ್ಟವು ಪುರಾಣದ ಪ್ರಕಾರ ಅಂಜನಿ ಪರ್ವತ ಅಂತ ಕರಿತಿದ್ರಂತ ರಾಮಾಯಣ ಕಾಲದಾಗ. ಯಾಕಂದ್ರೆ ಅಂಜನಾದೇವಿ ವಾಯುದೇವರ ಕೃಪೆಯಿಂದ ಆಂಜನೇಯ ಸ್ವಾಮಿಗೆ ಜನ್ಮವನ್ನು ಕೊಟ್ಟಿರ್ತಾಳಂತ ಈ ಪ್ರದೇಶದಾಗ. ಹಾಗಾಗಿ ಈ ಬೆಟ್ಟ ಏನೈತಲ್ಲ, ಅಂಜನಿ ಪರ್ವತ ಅಂತ ಕರ್ಕೊಂತನ ಇಲ್ಲಿವರೆಗೂ ಬಂದಾರ. ಬರ್ರಿ, ಆಂಜನೇಯ ಪರ್ವತವನ್ನು ನಾವು ಹತ್ತೋಣ. 575 ಮೆಟ್ಟಲುಗಳನ್ನು ಹತ್ತಿ ನಾವು ಆಂಜನೇಯ ಸ್ವಾಮಿಯ ದರ್ಶನ ಪಡಿಬೇಕಾಗತ್ತೆ. ಬರ್ರಿ ಹೋಗೋಣ.
ಗೋವಿಂದ ಗೋವಿಂದ ಎನಿ ಕೊಲುವರೇ, ಗೋವಿಂದ ಎನಿ ಕೊಲುವರೇ, ಗೋವಿಂದ ಗೋವಿಂದ ಎನಿ ಕೊಲುವರೇ, ಗೋವಿಂದ ಎನಿ ಕೊಲುವರೇ, ಗೋವಿಂದ ಎನಿ ಕೊಲುವರೇ, ಗೋವಿಂದ ಗೋವಿಂದ ಎನಿ ಕೊಲುವರೇ, ಗೋವಿಂದ ಎನಿ
ರಾಮನ ಪರಮ ಭಕ್ತನಾದಂಥ ಆಂಜನೇಯ ಸ್ವಾಮಿಯ ದರ್ಶನವನ್ನು ನಾವು ಪಡ್ಕೊಂಡ್ವಿ. ರಾಮಾಯಣದಲ್ಲಿ ಸೀತಾಮಾತೆಯನ್ನು ಹುಡುಕುವುದಕ್ಕಾಗಿ, ಸೀತಾಮಾತೆಯ ಸಲುವಾಗಿ ರಾಮ ಲಕ್ಷ್ಮಣರು ಈ ಅಂಜನಾದ್ರಿ ಪರ್ವತಕ್ಕೆ ಬಂದಿರ್ತಾರೆ. ಆವಾಗ ಆಂಜನೇಯ ಸ್ವಾಮಿ ಇವರಿಗೆ ಸಹಾಯ ಮಾಡಿರ್ತಾನಂತ ಸೀತಾಮಾತೆಯನ್ನು ಹುಡುಕುವ ಸಲುವಾಗಿ. ಈ ಗರ್ಭಗುಡಿಯಲ್ಲಿ ಕೂಡ ನೀವು ನೋಡ್ಬೋದು, ರಾಮ, ಲಕ್ಷ್ಮಣ, ಸೀತಾಮಾತೆ ಮತ್ತು ಅಂಜನಾದೇವಿ ಕೂಡ ಈ ಗರ್ಭಗುಡಿಯಾಗ ಅದಾಳ. ಅವ್ರ ದರ್ಶನವನ್ನು ಕೂಡ ನೀವು ಪಡ್ಕೋಬೋದು ಇಲ್ಲಿ. ಈ ಧಾರ್ಮಿಕ ಕ್ಷೇತ್ರಕ್ಕೆ ಪ್ರತಿದಿನ ದೇಶ ವಿದೇಶ ಹಾಗೂ ಹೊರರಾಜ್ಯದಿಂದ ಸಾವಿರಾರು ಭಕ್ತರು ಆಂಜನೇಯನ ಜನ್ಮಸ್ಥಳಕ್ಕೆ ಪ್ರತಿದಿನ ಬರುತ್ತಾರೆ ಇಲ್ಲಿಗೆ. ಈ ಅಂಜನಾದ್ರಿ ಪರ್ವತದ ಬಗ್ಗೆ ನನಗೆ ತಿಳಿದಿರುವ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೇನೆ. ಯಾವುದಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ.